ಸರ್, ಈಗ ಮೂಡ ಪ್ರಕರಣ ಇಟ್ಕೊಂಡು ಹರಿಯಾಣ ಚುನಾವಣಾ ಪ್ರಚಾರದಲ್ಲಿ ಕೂಡ ಪ್ರಧಾನಿ ಅವರು ಅದನ್ನೇ ಮಾಡ್ತಾ ಇದ್ದಾರೆ, Siddaramaiah ಅವರು ಹಿಂಗೆ ಭ್ರಷ್ಟಾಚಾರ ಮಾಡಿದ್ದಾರೆ ಅಂತೇಳಿ. ಈಗ ನೀವು ಇದನ್ನ ಇಟ್ಕೊಂಡು ಇಡೀ ದೇಶಾದ್ಯಂತ ಏನಾದರೂ ಹೋರಾಟ ಮಾಡೋದು ಆ ಥರ?
ಇದು ರಾಜಕೀಯ ನಡೆದಿದೆ, ಆರೋಪ ಪ್ರತ್ಯಾರೋಪ ಇದೇನು ಇದ್ದಿದ್ದಾರ, ಅವ್ರದ್ದು ನಾವು ಹೇಳ್ತೀವಿ, ನಮ್ದು ಅವ್ರು ಹೇಳ್ತಾರೆ, ಇದೇನು ನಡೀತಾನೆ ಇರ್ತೇನು ಹೊಸದೇನಲ್ಲ. ಅವರು ನಮ್ಮ ವೈಫಲ್ಯಗಳನ್ನ ಅವ್ರು ಹೇಳ್ತಾರೆ, ಅವ್ರ ವೈಫಲ್ಯಗಳನ್ನ ನಾವು ಹೇಳ್ತೀವಿ. ಇದೇನು ಸಹಜ, ಇದು ಚುನಾವಣೆ ಸಂದರ್ಭದಲ್ಲಿ ಹೇಳೋದು ಎಲ್ಲ ರಾಜಕೀಯ ಪಕ್ಷಕ್ಕೆ ಸಹಜ ರೀ.
ಈಗ ಅವ್ರ ರಾಜೀನಾಮೆ ಆಗ್ರಹಿಸ್ಬೇಕಲ್ಲ ಸರ್ ನೀವು?
Siddaramaiah ಅವರು ಕೊಡಿ ಅಂತಿದ್ದಾರೆ.
Niramala Sitha Raman ಆರ್ಡರ್ ಆಗಿದೆ.
ನೋಡೋಣ, ಅದ್ರಾಗ ಏನು ಡೀಟೇಲ್ ಇದೆ ಅದು ಗೊತ್ತಿಲ್ಲ. ಡೀಟೇಲ್ ಅದನ್ನು ನೋಡಿದ ಮ್ಯಾಗ ಗೊತ್ತಾಗೋದಿಲ್ಲ, ನೋಡಿದ ಮ್ಯಾಗ ಅದ್ರ ಬಗ್ಗೆ ಹೇಳೋಣ.
ಸರಿ.
ಸರ್, ಈಗ ಎಲೆಕ್ಷನ್ಗಳಲ್ಲಿ ಹರಿಯಾಣ, ಜಮ್ಮು ಕಾಶ್ಮೀರ ಎಲೆಕ್ಷನಲ್ಲಿ ಈ ಮುಡಾ ವಿಚಾರವನ್ನೇ ಪ್ರಸ್ತಾಪ ಮಾಡ್ತಿದ್ದಾರೆ.
ಹಾಂ,
ಸಿಎಂ ರಾಜೀನಾಮೆ ಕೊಡಬೇಕು, 1.5 ವರ್ಷದಲ್ಲೇ ಇಂಥ ಗಂಭೀರ ಪ್ರಕರಣಗಳನ್ನು ಎದುರಿಸ್ತಾ ಇದ್ದಾರೆ.
ಈಗಾಗಲೇ ಹೇಳಿದ್ರು ಅದ್ರ ಬಗ್ಗೆ ತನಿಖೆ ನಡೀತಾ ಇದ್ದಾರೆ, ತನಿಖೆ ಮಾಡ್ತಾರೆ. ಮತ್ತು ಅವರಲ್ಲಿ ಎಷ್ಟೋ ಮಂದಿ ಈಗ ಅದಾರಲ್ಲ, ಅಲ್ಲಿ BJPಯಲ್ಲಿ ಅದಾರ ಈಗ. ನಿನ್ನೆ ಕೂಡ CM ಅವ್ರು ಹೇಳಿದಾರಲ್ಲ, ಎಷ್ಟೋ ಮಂದಿ ಅವರಲ್ಲಿ ಮಂತ್ರಿಗಾಗಿ ಮುಂದುವರೆದಿದ್ದಾರೆ, ಭಾಳಷ್ಟು ನಡೆದಿದೆ. Lokayuktha ತನಿಖೆ ಮಾಡ್ತಾರೆ, ಮಾಡ್ರಿ, ಮಾಡಿದ್ಮೇಲೆ ನೋಡೋಲ್ಲ.
ಅಲ್ಲ, ಈಗ CM ಅವರ ಅಧೀನ ಅವರು ರಿಕ್ರೂಟ್ ಮಾಡುವಂತ ಅಧಿಕಾರಿಗಳಿಂದ ತನಿಖೆ ಫೇಸ್ ಮಾಡೋದು ಸರಿಯಲ್ಲ, ಹಾಗಾಗಿ ರಾಜೀನಾಮೆ ಕೊಡೋದು ಸೂಕ್ತ ಅಂತ ಅಭಿಪ್ರಾಯಗಳನ್ನ ಪೊಲಿಟಿಕಲ್ ಪಾರ್ಟಿ ಅಲ್ಲ, ಸಂತೋಷ್ ಹೆಗಡೆ ಅವರು ಆಗ್ರಹಿಸಿದ್ದಾರೆ, ಎಸ್ ಆರ್ ಹಿರೇಮಠ ಆಗ್ರಹಿಸಿದ್ದಾರೆ. ರಾಜೀನಾಮೆ ಕೊಟ್ಟು ತನಿಖೆ ಎದುರಿಸೋದು ಸೂಕ್ತ Siddaramaiah ನವರು.
ನೋಡಿ, ಹಿಂದೆ ಭಾಳಷ್ಟು ಜನ ಕೂಡ ಅವ್ರು ಹೇಳಿದ್ರು, ನಿನ್ನೆ ಮೊನ್ನೆ ಕೂಡ ಹೇಳಿದೆ, CM ಅವರು ಹೇಳಿದ್ದಾರೆ, ಬೇರೆಯವ್ರು ಕೂಡ ಹೇಳಿದ್ದಾರೆ. ಈಗ ಆಯಾ ಮಂತ್ರಿಗಳನ್ನ ಆಯಾ ಲೋಕಾಯುಕ್ತರು ಪ್ರಶ್ನೆ ಮಾಡಿದ್ದಾರೆ. CM ಇದ್ದಾಗ ಕರೆಸಿ ಅವ್ರನ್ನ ಅವ್ರ Lokayuktha ಕಚೇರಿಗೆ ತನಿಖೆ ಮಾಡಿದ್ದಾರೆ, ಪ್ರಶ್ನೆ ಕೇಳಿದ್ದಾರೆ. ಸೊ ಈಗ ಇನ್ನೂ ಲೋಕಾಯುಕ್ತದಿಂದ ತಪ್ಪಾಗ್ತದೆ ಅಂತ ಈಗ ಗ್ರಹಿಸ್ಲಿಕ್ಕೆ ಆಗೋಲ್ಲ. ಇನ್ನೂ ಡೇ 2, ಇವಾಗ ನಿನ್ನೆ 1 ಆಗಿದೆ, ಇವತ್ತು 2 ಆಗಿದೆ, ಇನ್ನೂ 90 ಡೇಸ್ ಇದೆ. ಈಗ ಅವ್ರು ಸರಿ ಮಾಡದೇ ಇದ್ದಾಗ ಅದು ಪ್ರಶ್ನೆ ಉದ್ಭವಿಸುತ್ತೆ. As per court direction FIR ಹಾಕಿದ್ದಾರೆ. ಸೊ ಇನ್ನು ಸಂಬಂಧಪಟ್ಟವ್ರು ನೋಟಿಸ್ ಕೊಡ್ತಾರೆ, ನೋಟಿಸ್ ಕರೆದು ತನಿಖೆ ಮಾಡ್ತಾರೆ. ಅದೆಲ್ಲ ನಂತರ ಹೇಳತ್ತದು. ಇನ್ನು ಈ ಸದ್ಯಕ್ಕೆ ಅಂತ ಏನು ಹೇಳಲಿಕ್ಕೆ ಅದಕ್ಕೆ ಆಗಲಿಕ್ಕೆ ಆಗೋಲ್ಲ, ಭಾಳ ಪ್ರಾರಂಭಿಕವಾಗಿದೆ ರೀ ಇದು. ತಕ್ಷಣ ಎಲ್ಲ ಹೇಳಲಿಕ್ಕೆ 2 ದಿವಸ ಆಗೋಲ್ಲ, ವೇಟ್ ಮಾಡ್ಬೇಕು ನಾವು.